ಅಂತ ಸಾಮರ್ಥ್ಯ ಪಡ್ಕೊಂಡೈತಿ. ನೀವೆಲ್ಲಾರು ಹೇಳ್ತೀರಿ ನಾವು ದಿಗಂಬರ್ ಜೈನ್ರ ಅಂತ ಅಂತೀರಿಲ್ಲ. ಈಗ ನೀವು ಯಾರು ದಿಗಂಬರದಾರ ತಳ್ಕೊತಾರ ಒಬ್ರೇ ಇಲ್ಲಲ್ಲ, ನೀವು ದಿಗಂಬರ್ ಇಲ್ಲ, ಆದ್ರೂ ಎದಿ ತಟ್ಟಿ ಹೇಳ್ತೀರಿ ನಾವು ದಿಗಂಬರ್ ಜೈನ್ರ. ಯಾಕ? ನಮ್ಮ ಭಗವಾನ್ ವೀತರಾಗಿದಾರೋ, ನಮ್ಮ ಜೀವಂತ ಗುರು ನಿಗ್ರಂಥದಾರ. ಇವತ್ತು ಚತುರ್ಥ ಕಾಲದಾಗ ಏನು ಮಹಾವೀರ್ ಇದ್ರು, ಚತುರ್ಥ ಕಾಲದಾಗ ಏನು ಚಂದ್ರಪ್ರಭು ಇದ್ರು, ಚತುರ್ಥ ಕಾಲದಾಗ ಏನು ಆಜ್ಞಾತಾಗ್ಯಾರೋ ಅಂತ ರೂಪ ಇವತ್ತು ಭೂಮಿ ತಲೆ ಮ್ಯಾಗ ಉಳಿಸ್ಕೊಂಡು ಬಂದಂತ ಧರ್ಮ ಯಾವ್ದಾರ ಇದ್ರ ಅದು ಜೈನ ಧರ್ಮ ಅಂತಕ್ಕಂಥದ್ದು. ಅಂತ ಶ್ರೇಷ್ಠ ಧರ್ಮದಲ್ಲಿ ನಾವು ಜಂತು. ಶಿಖರ್ಜಿಗೆ ಎಲ್ಲಾರು ಹೋಗಿರಿ, ಯಾರ್ಯಾರು ಹೋಗಿಲ್ಲ ಕೈ ಹತ್ರಿ. ಶಿಖರ್ಜಿನ ಆಗಿಲ್ಲ ನಮ್ಮದನ್ನಾರೋ ಬಿಡ್ರಿ. ಇಲ್ಲಿ ನಾನು ನಿಮ್ಮ ಸಲುವಾಗಿ ಶಿಖರ್ಜಿ ಮಾಡ್ಸೇನಿ. ಪೂಜಾದ ಬಂದು ಶಿಖರ್ ದರ್ಶನ ಮಾಡ್ರಿ, ಅದ್ರ ಮುಂದೆ ಒಂದು ಕಾಯಿ ಏರಿಸಿ ಜಪ ಮಾಡ್ರಿ. ಒಂಬತ್ತು ವರ್ಷ ಒಳಗೆ ಕಮ್ಮಿ ಕಮ್ಮಿ ಮೂರು ವರ್ಷ, ಜಾಸ್ತಿ ಜಾಸ್ತಿ ಒಂಬತ್ತು ವರ್ಷ ಒಳಗೆ ನಿಮ್ಮ ಶಿಖರ್ ದರ್ಶನ ಆಗೇ ಆಗ್ತೈತಿ. ಒಂದ್ ವೇಳೆ ಆಗ್ಲಿಲ್ಲ, ಮುಂದಿನ ಬಹುದ ಶಿಖರ್ಜಿಗೆ ಹೋಗಿ ನಿಮಗೆ ಮೋಕ್ಷ ಸಿಗ್ತೈತಿ. ಈ ಕೃತ್ರಿಮ ಶಿಖರ್ ದರ್ಶನ ಮಾಡಿದ್ರ ಫಲ. ಭಾವದಿಂದ ಮಾಡ್ರಿ, ಭಾವನಾದ ಭಾಳ ದೊಡ್ಡ ಶಕ್ತಿ ಐತಿ. ಶಿಖರ್ಜಿ ಒಳಗೆ ಪ್ರಥಮ ನಮಗ ತೀರ್ಥಂಕರ್ ದರ್ಶನ ಆಗೋದಿಲ್ಲ, ಗಣಧರ್ಗಳು ದರ್ಶನ ಆಕೈತಿ. ಶಾಸ್ತ್ರದಾಗ ಹೇಳ್ಯಾರು, ತೀರ್ಥಂಕರ್ ಅಂತ ತೀರ್ಥಂಕರ್ ಸಹಿತ ಗಣಧರ್ ಇರ್ಲಿಕ್ಕಂದ್ರ ಮೂಕ್. ಹಾ, ಗಣಧರರ ಅಭಾವದಾಗ ತೀರ್ಥಂಕರ್ ದಿವ್ಯ ಧ್ವನಿನ ಹೊರಡಂಗಿಲ್ಲ. ಅದಕ್ಕ ಮಹಾವೀರ ಭಗವಾನ್ರದು ಅರವತ್ತ ಐದು ದಿವಸ ದಿವ್ಯ ಧ್ವನಿ ಹೊರಡ್ಲಿಲ್ಲ. ಕಾರಣ ಗಂಧರ್ ಪರಮೇಷ್ಠಿ ಜೀವ ಇದ್ದಿದ್ದಿಲ್ಲ. ನೀವು ಅನಾವ್ರ ಆದ್ನಾಥ್ ಭಗವಾನ್ ಹೊರಡಿತ್ಲ, ಹೌದು, ಆದ್ನಾಥ್ ಭಗವಾನ್ ಸಮೋಷಂದ ಗಣಧರ್ ಇದ್ದಿದ್ದಿಲ್ಲ. ಆದರೂ ಆದ್ನಾಥ್ ಭಗವಾನ್ ದಿವ್ಯ ಧ್ವನಿ ಹೊರಡಿತ್ತು. ಮಹಾವೀರ್ದಾಕ ಹೊರಡ್ಲಿಲ್ಲ? ಗಣಧರ್ ಪರಮೇಷ್ಠಿ ಇದ್ರನ ಹೊರಡ್ತತಿ ನಿಯಮ ಇಲ್ಲ. ಕೇಳಿ ಲಕ್ಷ ಕೊಟ್ಟೆ, ಗಣಧರ ಪರಮೇಷ್ಠಿ ಆಗು ಅರ್ಹತೆ ಯೋಗ್ಯತೆ ಇರ್ತಕ್ಕಂಥ ಜೀವ ಒಂದ್ ವೇಳೆ ಸಮೋಷರ್ದಾಗ ಇತ್ತಂದ್ರ ಭಗವಂತರದ ದಿವ್ಯಧ್ವನಿ ಹೊರಡ್ತತಿ, ನಂತರ ದೀಕ್ಷಾ ತಗೊಂಡವ್ರು ಗಣಧರ ಆಕಾರ. ಹಂಗಾಗೈತಿ. ಯಾರ್ದ? ಆದಿನಾಥರದ. ಆದಿನಾಥರ ಸಮೋಷರ್ದಾಗ ಗಂಧರ್ ಇದ್ದಿದ್ದಿಲ್ಲ. ಅವ್ರ ಕೇವಲ ಜ್ಞಾನ ದಿವ್ಯಧ್ವನಿ ಹೊರಡಿತು. ಐಂತ ಅವ್ರ ಸಮೋಷರ್ದಾಗ ಇದ್ದ ಅವ್ರ ಮಗ ಋಷಭ ಸೇನ್ ಅವರು ಪ್ರಥಮ ಗಣಧರಾದರು. ಆದಿನಾಥ್ ಭಗವಾನ್ ಎಷ್ಟು ಪುಣ್ಯ ನೋಡ್ರಿ. ಅಪ್ಪ ತೀರ್ಥಂಕರ್, ಒಬ್ಬ ಮಗ ಚಕ್ರವರ್ತಿ, ಒಬ್ಬ ಮಗ ಪ್ರಥಮ ಕಾಮದೇವ್, ಒಬ್ಬ ಮಗ ಪ್ರಥಮ ಮೋಕ್ಷಗಾಮಿ, ಒಬ್ಬ ಮಗ ಪ್ರಥಮ ಗಣಧರ್. ಒಂದು ಮನ್ಯಾಗ ಎಲ್ಲಾರು ಹಂಗ. ನೀವು ಈಗ ಮಾಡತ್ತಿರಲ್ಲ ಪೂಜಾ, ಅವ್ವ ಅಪ್ಪ ಮಕ್ಕಳ ಸೊಸಿ ಎಲ್ಲಾರು ಕೂಡಿ ಪೂಜಾ ಮಾಡಿರೋದು ಮುಂದಿನ ಬಹುದ, ಎಲ್ಲಾರು ಕೂಡಿ ಒಂದ ಬಹುದ ಶ್ರೇಷ್ಠ ಕುಲದ ಜನ್ಮ ತಗೊಳ್ಳೋ ಭಾಗ್ಯ ನಮ್ಮ ಆತ್ಮ ಪ್ರಾಪ್ತ ಆಗ್ತದ. ಅದಕ್ಕ ಗಂಧರ್ವ ಪರಮೇಷ್ಠಿ ಹಾಗೂ ಜೀವ ಋಷಭ ಶನಿ ತನ್ನ ದಿವ್ಯದಿನಾಗಿತ್ತು. ಮಹಾವೀರ್ ಭಗವಾನ್ ಸಮೋಶನದಾಗ ಗಂಧರ್ವ ಪರಮೇಷ್ಠಿ ಹಾಗೂ ಜೀವ ಇದ್ದಿದ್ದಿಲ್ಲ. ಅನಂತೆ ಸೌಧರ್ಮ ಇಂದ್ರ ಬ್ರಾಹ್ಮಣ ವೇಷ ಆಗಿ ಇಂದ್ರಭೂತಿ ಕರ್ಕೊಂಬರು ಪಾಳೆ ಬತ್ತು. ಇದೆಲ್ಲ ಕತೆ ಕೇಳಿದ್ದೈತಿ, ವಿಷಯ ವಿಸ್ತಾರ ಮಾಡುವುದಿಲ್ಲ. ಈಗ ಕೇವಲ ಜ್ಞಾನ ಭಗವಂತರದಾಗ್ಯದ, ಗಂಧರ್ವ ಪರಮೇಷ್ಠಿನೂ ಉಪಸ್ಥಿತಿ ಆಗ್ಯದ. ಏನು ಭಗವಂತ ದಿವ್ಯಧ್ವನಿ ಹೊರಡ್ತದ. ದಿವ್ಯಧ್ವನಿ ಹೊರಡಬೇಡಿಗೆ ಭಗವಂತರ ಪೂಜಾ ಮೂಲ ನಾಯಕ್ ಚಂದ್ರಪ್ರಭು ಅರಿಹಂತ ಪರಮೇಷ್ಠಿ ಪೂಜಾ, ನಂತರ ಚೌಬೀಸ್ ಅರ್ಘ್ಯ ಸಂಕ್ಷಿಪ್ತದಾಗ ಅದು. ಹಾ, ಭಕ್ತ ಮೂಲ ಪೂಜಾ ಶ್ರೇಷ್ಠಗಳು ಅದು. ಹಾ, ದಿವ್ಯಧ್ವನಿ. ಆ ಪ್ರಶ್ನೆ ಮೂರು ಪ್ರಶ್ನೆ ಕೇಳಕ್ ಅದಕ್ಕೆ ಬಟ್ ಸಮಯ ಆಗಿ ಹೋಗ್ಯದ. ಮೂರು ಪ್ರಶ್ನೆ ಕೇಳಕ್ ನಿಮಗೆ ಅವಕಾಶ ಕಸ್ಕೊಡ್ತದ. ಆ ಅಲ್ಪ ಸಮಯದೊಳಗೆ ಬಾರಾ ಸಭಾದಾಗ ಆ ಕಲ್ಪವಾಸಿ ದೇವ, ಕಲ್ಪವಾಸಿ ದೇವಿ, ಆ ನಾಲ್ಕು ಚತುರ್ನಿಕಾಯ ದೇವ ದೇವಿ ಮತ್ತು ಮನುಷ್ಯ ತಿರ್ಯಂಚ ಮುನಿ, ಈ ಹನ್ನೆರಡು ಸಭಾಗಳ ಮುನಿಗಳಿಗೆ ಸ್ಪೆಷಲ್, ಆರ್ಯಿಕೆಯರಿಗೆ ಸ್ಪೆಷಲ್. ಅನಂತ್ಯ ಆಚಾರ್ಯ ಭಗವಾನರು ಆರ್ಯಿಕ ಸಂಘವನ್ನ ಸಂಘದಿಂದ ಮುಕ್ತಿ ಇಡುವಂತ ವಿಷಯ ಇಟ್ಟಿದ್ರು. ಕಾರಣ ಇದ ಸಮೋಶರದ ಸ್ಪೆಷಲ್ ಆಗಿರ್ತಕ್ಕಂಥ ಸ್ಥಾನ ಆರ್ಯಿಕೆಯರು. ಮುನಿಗಳು, ಆರ್ಯಿಕೆಯರು, ಮನುಷ್ಯರು, ಪ್ರಾಣಿಗಳು, ಇವು ನಾಲ್ಕಾದು ನಾಲ್ಕು ದೇವ ನಾಲ್ಕು ದೇವಿ, ಅವು ಎಂಟ ಎಲ್ಲ ಕೂಡಿ ಹನ್ನೆರಡು ಸಭಾ. ಆ ಹನ್ನೆರಡು ಸಭೆಗಳ ಮಧ್ಯದಲ್ಲಿ ಮೂರು ಸ್ಟೆಪ್ಸ್ ಇರ್ತಕ್ಕಂಥ ಗಂಧಕೂಟಿ. ಆ ಗಂಧಕೂಟಿ ಮೇಲೆ ನಾಲ್ಕು ದಿಕ್ಕಿಗೆ ನಾಲ್ಕು ಸಿಂಹಮುಖದ ಪೀಠ. ಆ ಪೀಠ ಪೀಠದ ಮೇಲೆ ಒಂದು ಸಾವಿರದ ಎಂಟು ದಳಗಳಿರ್ತಕ್ಕಂಥ ಕಮಲ ಪುಷ್ಪ. ಆ ಪುಷ್ಪದ ಮೇಲೆ ನಾಲ್ಕು ಪಟ್ಟ ಅಂತರಿಕ್ಷವಾಗಿ ನಮ್ಮ ತೀರ್ಥಂಕರರು ವಿರಾಜಮಾನ ಆಗಿರ್ತಾರ. ನಾಲ್ಕು ಚತುಷ್ಟಯ ಪಡ್ಕೊಂಡ ಅಂತ ತೀರ್ಥಂಕರರ ದಿವ್ಯಧ್ವನಿ ಓಂಕಾರ ರೂಪದಲ್ಲಿ ಹೊರಡ್ತದ. ಮನುಷ್ಯನ ಇರ್ತಕ್ಕಂಥ ಪ್ರಶ್ನೆಗಳನ್ನ ಭಕ್ತ ಕೇಳಿದಾಗ ಗಣಧರ ಪರಮೇಷ್ಠಿ ಆಶು ಕವಿ ಉತ್ತಮ ಸಾಗರರು ಆ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಕ್ಕಂಥ ಕಾರ್ಯ ಜೋರ್ತದ. ಮೈಕ್ ಹಚ್ಚಿರೋ ಇಲ್ಲೋ, ಭಾಳ ದೊಡ್ಡ ನಮ್ಮ ಮಂದಿ. ಹಲೋ, ಸೂಚನಾ ಕೊಟ್ಟು ಬಂದನ್ನೇ.